Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು WorkFromHome job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಡೇಟಾ ಎಂಟ್ರಿ ವರ್ಕ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ನಾನು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಮೈಕ್ರೋ ಒನ್ ಅಂತ ಹೇಳ್ಬಿಟ್ಟು ಇವರು ಅಡ್ಮಿನಿಸ್ಟ್ರೇಟರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಇದು ಫುಲ್ ಟೈಮ್ ಅಥವಾ Part-Time ಯಾವ್ದಾದ್ರು ಮಾಡ್ಕೋಬೋದು, ನಿಮ್ಮ ಇಷ್ಟ ಈ job. ಸೊ ಇದು job ಟೈಟಲ್ ನೋಡೋದಾದರೆ ಅಡ್ಮಿನಿಸ್ಟ್ರೇಟರ್ ರೋಲು ಮತ್ತು ಇದು ಫುಲ್ ಟೈಮ್ ಅಥವಾ Part-Time ಆಗಿ ಮಾಡ್ಕೋಬೋದು ರೋಲ್ನ. ಮತ್ತು ಈ ಲೊಕೇಶನ್ ಬಂದ್ಬಿಟ್ಟು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ. ಇನ್ನು ಈ ಕಂಪ್ನಿ ಬಗ್ಗೆ ನೋಡೋದಾದರೆ, we are building the world first A I recruitment engine to match the world most talented people with their DreamJobs ಅಂತ. ಇದೊಂದು ಎ ಐ ಅಂದರೆ job ಸರ್ಚ್ ಮಾಡೋ ಎ ಐನ ಬಿಲ್ಡ್ ಮಾಡ್ತಿದ್ದಾರಂತೆ ಈ ಕಂಪ್ನಿಯವರು. So as a core team member you will be at the forefront of A I innovation contribution. So ಇದಕ್ಕೆ ನಾವು ಕಾಂಟ್ರಿಬ್ಯೂಟ್ ಮಾಡ್ತೀವಿ ಈ ರೋಲಿಗೆ ಜಾಯ್ನ್ ಆದರೆ ಅಂತ ಹೇಳಿದ್ದಾರೆ. ಇನ್ನು job ಸಮರಿ ನೋಡೋದಾದರೆ ಇಲ್ಲಿ ಸ್ಕಿಲ್ಡ್ ಅಡ್ಮಿನಿಸ್ಟ್ರೇಟರ್ನ ನೋಡ್ತಾ ಇದ್ದೀವಿ. So support our team, this position require self starter ಅಂತೆ, who is also problem solving skills ಇರೋರು, capable of handling the range of administrator task and professional ಮ್ಯಾನರಲ್ಲಿ. So administrator work ಮಾಡೋ ಅಂಥವ್ರನ್ನ ನೋಡ್ತಾ ಇದ್ದೀವಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ ಈ ಜಾಬಲ್ಲಿ ಅಂದರೆ provide comprehensive administrative support to the all level of staff ಅಂತೆ. ಸೊ ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಏನಾದ್ರು ಇದ್ದರೆ ನಾವು ಮಾಡಿಕೊಡ್ಬೇಕು. ಮತ್ತು manage international travel arrangement and itinerary planning ಅಂತ ಅಂದರೆ ಏನಾದರೂ ಪ್ಲ್ಯಾನಿಂಗ್ ಇದ್ದರೆ ಇವಾಗ ಬುಕ್ ಮಾಡೋದು, ಟಿಕೆಟ್ ಬುಕ್ ಮಾಡೋದು, ಅಲ್ಲಿ ಹೋಟೆಲ್ಗಳದ್ದು ಎಲ್ಲ ಬುಕ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಇಲ್ಲಿ develop and maintain organised filing system for easy of accessing retrieval ಅಂತಂದರೆ ಈಗ ಫೈಲ್ ಸಿಸ್ಟಮ್ ಎಲ್ಲ ಕರೆಕ್ಟಾಗಿ ಅಂದರೆ ಫೋಲ್ಡರಲ್ಲಿ ಕರೆಕ್ಟಾಗಿ ನೇಮಿಂಗ್ ಮಾಡಿ ಇಡೋದು. ಸೊ ಅದು ಏನಾದ್ರು ಸರ್ಚ್ ಮಾಡಬೇಕಾದ್ರೆ ಈಸಿಯಾಗಿ ಸಿಗಂಗೆ ನಾವು ನೇಮಿಂಗ್ ಮಾಡಿ ಇಡಬೇಕಾಗಿರುತ್ತೆ. ಇಲ್ಲಿ create and edit PowerPoint presentation and Excel spreadsheet for executive meeting. So ಇದು ಏನೇ ಇದ್ರೂ ಎಕ್ಸೆಲ್ ಮತ್ತು ಪವರ್ ಪಾಯಿಂಟಲ್ಲಿ ಪ್ರೆಸೆಂಟೇಷನ್ನ ಪ್ರಿಪೇರ್ ಮಾಡಿ ಕೂಡ ಇಟ್ಟಿರಿ ಅಂತ ಹೇಳಿದ್ದಾರೆ. ಮತ್ತು coordinate office activity and operation to ensure efficiency and comply with the company policy. ಅಂದರೆ ಬೇರೆ ಬೇರೆ ಟಾಸ್ಕ್ಗಳೂ ಇನ್ವಾಲ್ವ್ ಆಗಬೇಕಾಗಿರುತ್ತೆ ಈ job ಅಲ್ದಲೇ. Prepare and distribute written communication both internally and externally. ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಇಂಟರ್ನಲಿ ಕ್ಲೈಂಟ್ಗೂ ಎಕ್ಸ್ಟರ್ನಲ್ ಕ್ಲೈಂಟ್ಗೂ. ಸೊ ನಮ್ಮದು ಅಂತಂದರೆ ಔಟ್ಲುಕ್ ಮುಖ ಔಟ್ಲುಕ್ ಮುಖಾಂತರ ನಾವು ಇಮೇಲ್ ಕೂಡ ಕಳಿಸ್ಬೇಕಾಗಿರುತ್ತೆ.
ಮತ್ತು support other administrative task are required ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಸ್ಕಿಲ್ಸ್ ನೋಡೋದಾದರೆ ಇಲ್ಲಿ proficiency with Microsoft Excel and PowerPoint ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಎಕ್ಸೆಲ್ ಮತ್ತು ಪವರ್ ಪಾಯಿಂಟ್ ಎರಡು ಕೂಡ ಬರಲೇಬೇಕು. ಮತ್ತು strong written and verbal communication skills ಕೂಡ ಇರಬೇಕು ಈ ಜಾಬಲ್ಲಿ. ಮತ್ತು experience with providing admin level access ಅಂತೆ. ಅಂತಂದರೆ ಈಗ ಅಡ್ಮಿನಿಸ್ಟ್ರೇಟಿವ್ ವರ್ಕು, ಇವಾಗ ಯಾರು ಕಾಲ್ ಮಾಡಿದ್ರೆ ಅವ್ರಿಗೆ ವೆಯ್ಟ್ ಮಾಡಿಸಿ ಅವ್ರಿಗೆ ಕಾಲ್ ಕನೆಕ್ಟ್ ಮಾಡೋದು, ಈ ಥರ ಎಲ್ಲ ನಾಲೆಜ್ ಇರಬೇಕು. ಮತ್ತು excellent problem solving skills ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಬೇರೆ ಬೇರೆ ಟೈಮ್ ಝೋನಲ್ಲಿ ವರ್ಕ್ ಮಾಡೋಕ್ಕೂ ರೆಡಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೂಡ ಮೆನ್ಷನ್ ಮಾಡಿಲ್ಲ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಜಾಬ್ಗೆ. ಇದೊಂದು ಗುಡ್ ಆಪರ್ಚುನಿಟಿ. ನಿಮಗೆ ಫುಲ್ ಟೈಮ್ ಮಾಡೋಕ್ಕಾಗಲ್ಲ ಅಂತಂದರೆ Part-Time ಕೂಡ ಆಗೂ ತೊಗೋಬೋದು ಈ ಜಾಬ್ನ. ಸೊ ಯಾರ್ಯಾರು Part-Time ರೋಲ್ ಹುಡುಕ್ತಾ ಇದ್ದೀರಾ, ಈ ಥರ ರೋಲ್ಗೆ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ. ಈಗ ಸೆಕೆಂಡ್ ಜಾಬ್ಗೆ ಹೋಗೋಣ.
ಇರೋ ಫಸ್ಟ್ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಮೈಕ್ರೋ ಒನ್ ಅಂತ ಟೈಪ್ ಮಾಡಿ. ಸೊ ಇದು ಟೈಪ್ ಮಾಡಿದಾಗ ಆಲ್ಗೆ ಹೋಗಬೇಕು. ಇದು ನೋಡಿ, ಅವ್ರದ್ದು ಅಫಿಷಿಯಲ್ ವೆಬ್ಸೈಟು. ಬೇಕಾದ್ರೆ ನೀವು ಓಪನ್ ಮಾಡಿ ನೋಡ್ಕೋಬೋದು ಅದನ್ನ. ಸೊ ನಾವಿಲ್ಲಿ ಲಿಂಕ್ಡ್ಇನ್ ಪೇಜ್ಗೆ ಹೋಗೋಣ, ಮೈಕ್ರೋ ಒಂದು ಲಿಂಕ್ಡ್ಇನ್ ಪೇಜ್ಗೆ. ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟು ಲಿಂಕ್ಡ್ಇನಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ಕೆಳಗಡೆ ಹೋಗಿ ಇಲ್ಲಿ ಜಾಬ್ಸ್ ಅಂತ ಇದೆಯಲ್ಲ, ಸೊ ಅಲ್ಲಿಗೆ ಹೋಗಬೇಕು. ಅಲ್ಲಿ ಫಸ್ಟು ಅಡ್ಮಿನಿಸ್ಟ್ರೇಟರ್ ಅಂತ ಇದೆ ನೋಡಿ. ಸೊ ಕೆಳಗಡೆ ಇಲ್ಲಿ ಬೇರೆ ಬೇರೆ ದೇಶದ್ದೆಲ್ಲ ಇದೆ, ಲ್ಯಾಟಿನೋ, ಇ ಎಮ್ ಎ ಅಂತ ಎಲ್ಲ. ಕೆಳಗಡೆ ಬಂದರೆ ಇಲ್ಲಿ ಇಂಡಿಯಾದವ್ರಿಗೆ ಅಂತ ಇದೆ ನೋಡಿ, ಅಡ್ಮಿನಿಸ್ಟ್ರೇಟರ್ ಅಂದ್ಬಿಟ್ಟು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದು ಜಸ್ಟ್ ತರ್ಟೀನ್ ಅವರ್ಸ್ ಆಗಿದೆ. ಸೊ ಇಲ್ಲಿ ಅಪ್ಲೈ ಕೊಡೋಣ. ಇಲ್ಲಿ ನೋಡಿ, ಇದು ಫುಲ್ ಟೈಮ್ ಅಥವಾ Part-Time ಆದರೂ ಮಾಡ್ಕೋಬೋದು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ. ಇಲ್ಲಿ ಅಪ್ಲೈ ಅಂತ ಕೊಡೋಣ ಇವಾಗ ಜಾಬ್ಗೆ. ಸೊ ಅಪ್ಲೈ ಅಂತ ಕೊಟ್ಟಾಗ ಈ ಪೇಜ್ ಓಪನ್ ಆಗುತ್ತೆ ನಮಗೆ ಆ್ಯಕ್ಚುಲಿ. ಸೊ ಇಲ್ಲಿ ಬೇಕಾದ್ರೆ ನೀವು ಸ್ವಲ್ಪ ಓದ್ಕೋಬೋದು ನಿಮ್ಗೇನಾರು ಬೇಕು ಅಂತ ಅಂದರೆ. ಇಲ್ಲಿ ಅಪ್ಲೈ now ಅಂತ ಕೊಟ್ಬಿಟ್ಟು ಇಲ್ಲಿ ನಮ್ಮದು first name, last name, email address ಮತ್ತು ಲಿಂಕ್ಡ್ಇನ್ ಪ್ರೊಫೈಲ್ ಎಲ್ಲ ಕೊಟ್ಟು ಅಪ್ಲೈ ಮಾಡಬೇಕು. ಲಿಂಕ್ಡ್ಇನ್ ಪ್ರೊಫೈಲ್ ಕೊಟ್ಬಿಟ್ಟು ನಿಮ್ಮ ರೆಸ್ಯೂಮಿನ ಅಪ್ಲೋಡ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಸೊ ಇವಾಗ ಮುಂದಿನ ಜಾಬ್ಗೆ ಹೋಗೋಣ.
ಸೊ ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಟೋಸ್ಟ್ ಅಂತ ಹೇಳ್ಬಿಟ್ಟು ಇವರು ರಿಯಲ್ ಟೈಮ್ ಅಡ್ಮಿನಿಸ್ಟ್ರೇಟರ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಹೈಬ್ರಿಡ್ ಲೊಕೇಶನ್, ಬ್ಯಾಂಗ್ಳೂರ್ಗೆ ಹೋಗಬೇಕಾಗಿರುತ್ತೆ ಮತ್ತು ಇಲ್ಲಿ ಫುಲ್ ಟೈಮ್ ಆಗಿರುತ್ತೆ ಇದು ರೋಲು. ಸೊ ಇವರು ಯಾವ ಥರ ಕಂಪ್ನಿ ಅಂದರೆ ಇದೊಂದು ರೆಸ್ಟೋರೆಂಟ್ ಪ್ಲ್ಯಾಟ್ಫಾರ್ಮ್, ರೆಸ್ಟೋರೆಂಟ್ಗಳನ್ನ ಹ್ಯಾಂಡಲ್ ಮಾಡೋ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. So adapt, take control and get back what they do best. ಅದು ಇವ್ರದ್ದು. ಅಂತಂದರೆ ಎಷ್ಟು ರೆಸ್ಟೋರೆಂಟ್ ಅಂಡರ್ ಅಂಡರ್ ತ ಅಂಡರ್ಟೇಕ್ ತೊಗೊಂಡು ಅವ್ರಿಗೆ ಗೈಡ್ ಮಾಡೋದು, ಯಾವ ಥರ ಬೆಸ್ಟ್ ವೇರ್ ಪರ್ಫಾರ್ಮ್ ಮಾಡಬೇಕು ಏನು ಅಂದ್ಬಿಟ್ಟು. ಸೊ ಇವರು ಇಲ್ಲಿ ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂದರೆ ರಿಯಲ್ ಟೈಮ್ ಅಡ್ಮಿನಿಸ್ಟ್ರೇಟರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದಾರೆ ಅಂತ ಅಂದರೆ ಇಲ್ಲಿ assist with a various work flow system ಅಂತೆ. ಇಲ್ಲಿ ಪರ್ಫಾರ್ಮ್ ಅಡ್ಮಿನಿಸ್ಟ್ರೇಟರ್ ಟಾಸ್ಕ್ನ ಪರ್ಫಾರ್ಮ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ real time monitoring of performance across the all channels.
Including exec execution of channel flexing ಅಂತೆ. ಸೊ ಏನಾದ್ರು ಎಸ್ಕಲೇಷನ್ ಬಂದರೆ ಎಸ್ಕಲೇಷನ್ ಕೂಡ ನೆಕ್ಸ್ಟ್ ಲೆವೆಲ್ಗೆ ಎಸ್ಕಲೇಟ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು day to day management of scheduling request, work distribution and agent productivity. So ಇದೆಲ್ಲ ಮ್ಯಾನೇಜ್ ಮಾಡೋದು ನಮ್ಮ ಜವಾಬ್ದಾರಿ ಕೂಡ ಹೌದು. ಮತ್ತು administration of system profile, scheduling and call out update ಅಂತಂದರೆ ಏನಾದರೂ ಕಾಲ್ ಬಂದಿದ್ದರೆ ಅದ್ರ ಬಗ್ಗೆ ವಿಚಾರಿಸ್ಕೊಂಡು ಅದನ್ನೆಲ್ಲ ಕಾಲ್ನ ನಾವು ರೆಕಾರ್ಡ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಕಾಲ್ ಬ್ಯಾಕ್ ಮಾಡೋದೆಲ್ಲ ನಮ್ಮ ಜವಾಬ್ದಾರಿ ಕೂಡ ಹೌದು. ಮತ್ತು identify and raise issue with staffing, scheduling and make data driven recommendation for correct action ಅಂತೆ. ಸೊ ಏನಾದರೂ ಸ್ಟಾಫಿಂಗ್ ಏನಾದರೂ ಕ ಕಮ್ಮಿ ಇದ್ದರೆ, ಏನಾದ್ರು ರಜೆ ಹಾಕಿದರೆ ಅದೆಲ್ಲ ನಾವು ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ develop strong understanding of staffing framework in the intra work on the intra day level ಅಂತಂದರೆ ಒಂದು ವೀಕ್ ಒಬ್ಬೊಬ್ಬರು ರಜೆ ಹಾಕಿರ್ತಾರೆ, ಸೇಮ್ ವೀಕಲ್ಲಿ ಮೂರು ಜನ ರಜೆ ಹಾಕಿದ್ರೆ ರೆಸ್ಟೋರೆಂಟ್ಗೆ ತೊಂದರೆ ಆಗುತ್ತಲ್ಲ. ಸೊ ಆ ಥರ ನಾವು ಸ್ಟಾಫಿಂಗ್ ಎಲ್ಲ ರಿಕ್ರೂಟ್ ಮಾಡ್ಕೊಳ್ಳೋದು ಅಥವಾ ಅವ್ರಿಗೆ ಗೈಡ್ ಮಾಡೋದೆಲ್ಲ ನಮ್ಮ ಜವಾಬ್ದಾರಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ partner with the scheduling and forecasting and system administration team ಅಂತೆ. Communicate with the B P O partner to address performance and operational opportunities ಅಂತಂದರೆ ಬಿ ಪಿ ಒ ಕಂಪ್ನಿಗಳ ಜೊತೆ ಎಲ್ಲ ಟೈಅಪ್ ಮಾಡ್ಕೋಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ, ರಿಕ್ವೈರ್ಮೆಂಟ್ ಏನು ಬೇಕು ಅಂತಂದರೆ highly motivated and work effectively both independent as a part time ಎರಡೂ ಓಕೆ ಅಂತ ಹೇಳಿದ್ದಾರೆ. ಇಲ್ಲಿ ಗೂಗಲ್ ಶೀಟು ಅಥವಾ ಎಕ್ಸೆಲ್ ಬಗ್ಗೆ ನಾಲೆಜ್ ಕೂಡ ಇರಬೇಕು ಮತ್ತು ಕ್ರಿಟಿಕಲ್ ಥಿಂಕಿಂಗ್ ಕೂಡ ಆಗಿರಬೇಕು ಅಂತ ಹೇಳಿದ್ದಾರೆ. ಇದು ವರ್ಕ್ ಟೈಮಿಂಗ್ಸ್ ಬಂದ್ಬಿಟ್ಟು ತ್ರೀ ಎ ಎಮ್ಮಿಂದ ಟ್ವೆಲ್ ಪಿ ಎಮ್ವರೆಗೂ ಇರುತ್ತೆ. ಸೊ ಹೈಬ್ರಿಡ್ ಇರುತ್ತೆ, ಟೂ ಟೂ ಡೇಸ್ ಅಥವಾ ತ್ರೀ ಡೇಸ್ ಆಫೀಸಲ್ಲಿ ಇರುತ್ತೆ, ಇನ್ನು ಇನ್ನೆಲ್ಲ ಹೋಮ್ ಇರುತ್ತೆ. ಇದು ಲೊಕೇಶನ್ ಬಂದ್ಬಿಟ್ಟು bengaluru ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಯಾವುದೇ ರೀತಿ ಚಾರ್ಜಸ್ ಮಾಡಲ್ಲ ನಮ್ಮ ಕಂಪ್ನಿಗೆ ಅವ ಜಾಯ್ನ್ ಆಗೋಕ್ಕೆ ಅಂತ ಕೂಡ ಹೇಳಿದ್ದಾರೆ. ಸೊ ಈ ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ.
ಸೆಕೆಂಡ್ ಕಂಪ್ನಿಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ ಅದನ್ನು ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಟೋಸ್ಟ್ ಅಂತ ಟೈಪ್ ಮಾಡಿ. So Toast career company, so Toast I N C ಇದೊಂದು ನೋಡ್ಕೋಬೋದು. ಸೊ ಇಲ್ಲಿ ಕೆರಿಯರ್ಸ್ಗೆ ಹೋಗೋಣ ಇವ್ರದ್ದು. ಸೊ ಕರೆಂಟ್ ಓಪನಿಂಗ್ಸು, ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಇಲ್ಲಿ ಬೇಕಾದ್ರೆ ನೋಡ್ಕೋಬೋದು, ಇಲ್ಲಿ ಬೇರೆ ಬೇರೆ ದೇಶದೆಲ್ಲ ಇದೆ. ಬೇಕಾದ್ರೆ ನೀವು ಇಲ್ಲಿ ಫಿಲ್ಟರ್ ಹಾಕ್ಕೊಳ್ಳೋಣ. ಇಲ್ಲಿ ಫಸ್ಟ್ ಇಂಡಿಯಾ ಅಂತ, ಇಲ್ಲಿ bengaluru ಅಂತಲೇ ಹಾಕ್ಕೊಳ್ಳೋಣ. ಸೊ ಇಲ್ಲಿ bengaluru ಅಂತ ಹಾಕೊಂಡಾಗ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗ್ಬೋದು.
ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ಈ ಜಾಬ್ಸ್ಗೆಲ್ಲ ಹಾಕೋಬೋದು. ಯಾಕೆಂದರೆ ಇದು ಸಾಫ್ಟ್ವೇರ್ ಇಂಜಿನಿಯರ್ಗೆಲ್ಲರಿಗೂ ಇದೆ. ಬೇಕಾದ್ರೆ ನೀವು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಿದ್ದರೆ, M C A, B C A student ಆಗಿದ್ದರೆ ಈ ರೋಲ್ಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಸೊ ನಾವಿಲ್ಲಿ ಅಪ್ಲೈ ಮಾಡ್ತಾ ಇರೋದು ಬಂದ್ಬಿಟ್ಟು ರಿಯಲ್ ಟೈಮ್ ಅಡ್ಮಿನಿಸ್ಟ್ರೇಟರ್ ರೋಲ್ಗೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ ಇವಾಗ. ನೋಡಿ, real time administrator customer success. So ಇಲ್ಲಿ ಅಪ್ಲೈ now ಕೊಡೋಣ ಆ್ಯಕ್ಚುಲಿ. ಸೊ ಅಪ್ಲೈ now ಕೊಟ್ಟಾಗ ಇಲ್ಲಿ ನಮ್ಮದು first name, last name, email address, resume, LinkedIn ಪ್ರೊಫೈಲ್ನ ಹಾಕೋಬೇಕು. ಮತ್ತು ಇಲ್ಲಿ ಯಾವ್ದಾರ ನಿಮ್ಮದು ವೆಬ್ಸೈಟ್ ಅಂತ ಅಂದರೆ, ಇಲ್ಲಿ ಗಿಟ್ಹಬ್ ಏನಾರು ವೆಬ್ಸೈಟ್ ಇದ್ದರೆ ಅದನ್ನ ಬೇಕಾದರೂ ಹಾಕೋಬೋದು. ಅದು legally authorised country where job located ಅಂತ ಹೇಳಿದ್ದಾರೆ. ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ವೀಸಾ, ಪಾಸ್ಪೋರ್ಟ್ ಬೇಕಾ ಫ್ಯೂಚರಲ್ಲಿ ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕೊಳ್ಳಿ. ಮತ್ತು ಅಡಿಷ್ನಲ್ ಇನ್ಫಾರ್ಮೇಷನ್ I agree ಅಂತ ಹಾಕ್ಕೊಂಡು ಅಪ್ಲೈ now ಕೊಡಿ. ಸೊ ನೋಡಿ, ಇಲ್ಲಿ no notice and fraudulent job ಅಂತೆ. ಸೊ ಇದು ಯಾವುದೇ ರೀತಿ ಅಮೌಂಟ್ ಚಾರ್ಜ್ ಮಾಡಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಅದನ್ನ ನೋಡಿಕೊಂಡು ಇವರ job ಹೇಳ್ಕೊಂಡು ಏನಾರ ನಿಮಗೆ ಅಮೌಂಟ್ ಕೊಡಿ, ನಾವು ಈ job ಕೊಡಿಸ್ತೀವಿ ಅಂದರೆ ಯಾರಿಗೂ ಅಮೌಂಟ್ ಕೊಡಬೇಡಿ. ಸೊ ಎಲ್ಲ ಇಂಟ್ರೆಸ್ಟ್ ಇರೋರು ಎಲ್ಲ ಅಪ್ಲೈ ಮಾಡಿ. ಇಲ್ಲೂ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ. ಆ್ಯಕ್ಚುಲಿ ಇದೊಂದು ಗುಡ್ ಆಪರ್ಚುನಿಟಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ job ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ next day, bye, thank you.